ಕುಂಜಿಬೆಟ್ಟು ವೈಕುಂಠ ಬಾಳಿಗ ಕಾನೂನು ವಿದ್ಯಾಲಯದ ಸಭಾಂಗಣದಲ್ಲಿ ನಡೆದ ಸಮಾರಂಭದಲ್ಲಿ ಉಡುಪಿಯ ನ್ಯಾಯವಾದಿ ಅಲೆವೂರು ಮಾಧವಾಚಾರ್ಯ ಅವರ ಸೊಬಗಿನ ಸ್ವೀಡನ್ ಬೆರಗಿನ ಪ್ರವಾಸ ಕೃತಿ ಲೋಕಾರ್ಪಣೆಗೊಂಡಿತು. ಕೃತಿಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಕೇರಳ ಹೈಕೋರ್ಟಿನ ನ್ಯಾಯಮೂರ್ತಿ ಮುಷ್ತಾಕ್ ಮೊಹಮ್ಮದ್ ಅವರು, ಒತ್ತಡರಹಿತವಾಗಿ ಬದುಕನ್ನು ಅನುಭವಿಸಿ ಸಂತಸ ಪಡಬೇಕು. ಪ್ರತಿ ಹಣ ಸಂಪತ್ತು ಕೂಡಿಡುವ ಬದುಕಿನ ನಡುವೆ ದೇಶ ಸುತ್ತಬೇಕು. ಅನ್ಯ ಜನ ದೇಶದ ಸಂಸ್ಕೃತಿ ಅರಿತು ಗೌರವಿಸಬೇಕು. ಈ ಮೂಲಕ ಜ್ಞಾನ ಗಳಿಸಬೇಕು ಎಂದರು. ಶಿಕ್ಷಣ ತಜ್ಞ ಪ್ರೊಫೆಸರ್ ಮಹಾಬಲೇಶ್ವರ್ ರಾವ್ ಕೃತಿ ಪರಿಚಯ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಕಾನೂನು ಕಾಲೇಜಿನ ಲೀಗಲ್ ಸ್ಟಡೀಸ್ನ ನಿರ್ದೇಶಕಿ ಪ್ರೊಫೆಸರ್ ನಿರ್ಮಲಾ ಕುಮಾರಿ ಕೆ, ಕಾನೂನು ಕಾಲೇಜಿನ ಪ್ರಾಂಶುಪಾಲ professor Raghunath K S, Kerala high court ವಕೀಲ ರಾಯ್ ಜಾಕೋ ಮಾತನಾಡಿದರು. ಪ್ರತಿಭಾ ಮಾಧವಾಚಾರ್ಯ, ಅಲೆವೂರು ಸುಂದರಾಚಾರ್ಯ ಉಪಸ್ಥಿತರಿದ್ದರು. ಲೇಖಕ ಅಲೆವೂರು ಮಾಧವಾಚಾರ್ಯ ಸ್ವಾಗತಿಸಿದರು. ಅಮೋಘ ಘಾಟ್ಕರ್ ಕಾರ್ಯಕ್ರಮ ನಿರೂಪಿಸಿದರು. ರೋಹಿತ್ ಅಮೀನ್ ವಂದಿಸಿದರು.
ಒಂದು ಪ್ರವಾಸ ಕಥನ ಗಟ್ಟಿಯಾಗಿ ಕುಳಿತು ಓದಿದರೆ within two hours probably you can finish reading. ಸೊಗಸಾದ ಒಂದು ಬರವಣಿಗೆ ಈ ಪುಸ್ತಕದಲ್ಲಿದೆ ಅನ್ನೋದನ್ನು ನಾನು ಗಮನಿಸಿದ್ದೇನೆ. ಮಾಧವಾಚಾರ್ಯರು ಇತ್ತೀಚಿನ ವರ್ಷಗಳಲ್ಲಿ ಬೇರೆ ಬೇರೆ ದೇಶಗಳ ಪ್ರವಾಸವನ್ನು ಕೈಗೊಂಡವರು. ಆ ಪ್ರವಾಸದ ಅನುಭವಗಳನ್ನು ಇದರಲ್ಲಿ ಬರೆದಿದ್ದಾರೆ. ಸೊಬಗಿನ ಸ್ವೀಡನ್ನಲ್ಲಿ ಮತ್ತು ಯುರೋಪಿನ ಇತರ ರಾಷ್ಟ್ರಗಳು, ಇಟಲಿ ಇರ್ಬೋದು, ಡೆನ್ಮಾರ್ಕ್ ಇರ್ಬೋದು, ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಈ ಎಲ್ಲ ದೇಶಗಳಲ್ಲಿ ಬೆರಗಿನ ಕಣ್ಣುಗಳಿಂದ ಏನನ್ನು ನೋಡಿದ್ದಾರೋ, ಏನನ್ನು ಅನುಭವಿಸಿದ್ದಾರೋ ಅದನ್ನು ಇದರಲ್ಲಿ ದಾಖಲಿಸಿದ್ದಾರೆ. ಎಲ್ಲ ವಿವರಗಳನ್ನು ದಾಖಲಿಸಿದ್ದಾರೆ. The place he visited, ಆಮೇಲೆ ಅಲ್ಲಿ ಹತ್ತಿದಂಥ ರೈಲು ಅಥವಾ ವಿಮಾನ, ಯಾವ ಹೋಟೆಲ್ನಲ್ಲಿ ಊಟ ಮಾಡಿದರು, ಊಟ ಮಾಡಲಿಕ್ಕೆ ಎಷ್ಟು ವೆಚ್ಚ ಆಯಿತು, ಏಯ್ಟ್ ತೌಸಂಡ್ ರುಪೀಸ್ ಒಂದು ಹೋಟೆಲ್ನಲ್ಲಿ, ಶರವಣ ಭವನ ಇರ್ಬೋದು, ಎಂಟು ಸಾವಿರ ರೂಪಾಯಿ ವೆಚ್ಚ ಆಯಿತು ಅಂತ ಒಂದು ಬರೀತಾರೆ. ಸೊ ಎಲ್ಲ ವಿವರಗಳು, right from the date, time, everything he tries to document in this book. ಇದು ಇವತ್ತು ವಿಶೇಷ ಅಂತ ನಮ್ಗೆ ಅನಿಸೋದಿಲ್ಲ. ಒಂದು ಕಾಲದಲ್ಲಿ ಈ ಥರದ ವಿವರಗಳನ್ನು ಕೊಡುವಂಥದ್ದೇ ದೊಡ್ಡದಾಗಿತ್ತು. ಉದಾಹರಣೆಗೆ ಡಾಕ್ಟರ್ ಶಿವರಾಮ್ ಕಾರಂತರಂಥವರು ಅಬುವಿನಿಂದ ಬರಾಮಕ್ಕೆ ಅನ್ನೋ ಕೃತಿಯನ್ನು ಬರೆದಾಗಲಾಗಲಿ, ಅವರ ರಷ್ಯಾದ ಪ್ರವಾಸ ಮಾಡಿ ಬರೆದ ಕೃತಿ ಅರಸಿಕರೆಲ್ಲ ಆಗಲಿ, ಅದರಲ್ಲೆಲ್ಲ ಸಾಕಷ್ಟು ವಿವರಗಳು ನಾವು ಓದುಗರು ಆಸೆ ಪಟ್ಟು ಓದ್ತಾ ಇದ್ವು. ಯಾಕಂದರೆ ಆಗ ನಮಗೆ ಈ ಥರದ ಮಾಹಿತಿಗಳು ಲಭ್ಯ ಇರಲಿಲ್ಲ.
So Madhavacharya taught me talk in a simple way.
I never seen in Madhavacha without P V R Shenoy. Always, he, he always like a shadow of uh, P V R Shenoy. But P V R Shenoy told me, I mean, taught me that there's no shortcut in your life. And you need to know something about everything, everything about something. So till those words resonates me. So when you spoke today quite emotionally about your brother, in fact, what resonated in my mind is about P V R Shenoy. And I have seen him always with him. My classmate Shalian, Bonnie are here. Of course, Vikram Shenoy is also here. A simple person, Madhavacha. His first phase of life, I believe, as he emotionally connected to his brother, his younger brother, he brought up his level, that level. But next phase of life, which uh, Mahabaleshwar omitted, is the kind of support given by his wife, Rupa. But for her, she could, he could not have traveled. So actually, the person behind this travel is a Pratibha, not Madhavacha. And jokingly, we received certain comments in WhatsApp.